ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಸೊ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿದ್ರಿ, ಸಮೀರ್ ಪರವಾಗಿ ವಿಡಿಯೋ ಮಾಡಿ ಹಾಕಿ ಅಂತಂದೇಳಿ. ಸೊ ಏನಂತ ಮಾತಾಡೋದು ನಿಮಗೆ ಆಲ್ರೆಡಿ ಗೊತ್ತಿದೆ. ಅವ್ನು ಏನು ಹೇಳ್ಬೇಕು ಅನ್ಕೊಂಡಿದ್ದ ವಿಡಿಯೋದಲ್ಲಿ ಅದು ಆಲ್ರೆಡಿ ಕನ್ವೆ ಆಗಿದೆ. ಲೈಕ್ ಆ ಕೇಸ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ. ಜಸ್ಟ್ ಸಿಂಪಲ್ ನಾವು ಹೇಳೋದೇನಂತಂತಂದರೆ, ಲೈಕ್ ನಿಮ್ಮ ಹೇಟ್ನ ದೇವ್ರ ಮೇಲೆ ತೋರ್ಸೋಕೆ ಹೋಗ್ಬೇಡ್ರಿ. ಲೈಕ್ ಅವ್ರು ಯಾರು ವ್ಯಕ್ತಿಗಳಿದಾರಲ್ಲ ಅವ್ರ ಮೇಲೆ ತೋರಿಸಿ. ದೇವ್ರ ಇದ್ರಲ್ಲಿ ದೇವ್ರಿಗೆ ಏನು ಗುರು, ದೇವ್ರಿಗೆ ಹೇಟ್ ಮಾಡೋದು ನಮ್ಗೆ ಅವಶ್ಯಕತೆ ಏನೈತಿ?
ದೇವ್ರಿಗೆ
ಧರ್ಮ ಧರ್ಮದಲ್ಲಿ ಕಲಹ ಬೇಡ ಅಂತ ನಮ್ದು.
ಹಾಂ ಅಷ್ಟೇ.
ಹಾಂ
ಅವನು ಯಾವುದೇ ತರಹದ ಧರ್ಮದ ಬಗ್ಗೆನೂ ಮಾತಾಡಿಲ್ಲ, ಅಲ್ಲಿ
ಹೌದು
ಹಾಂ
ಜಾತಿ ಬಗ್ಗೆನೂ ಮಾತಾಡಿಲ್ಲ. ಅವನು ಜಸ್ಟ್ ಆ ಕೇಸ್ ಬಗ್ಗೆ ಏನೋ
ಸೌಜನ್ಯ ಕೇಸ್ ಬಗ್ಗೆ. ಹಾಂ
ಹೌದು
ಹೋರಾಡ್ತಿದ್ದಾನೆ, ನಾವು ಅದಕ್ಕೆ ಸಪೋರ್ಟ್ ಮಾಡ್ಬೇಕು ಹೊರತು ಅವ್ನು ಆ ಜಾತಿಯವನು, ಅವ್ನು ಈ ಜಾತಿಯವನು, ಅವ್ನಿಗೆ ಹಂಗೆ ಮಾಡ್ಬೇಕು, ಅವ್ನು ಹಿಂಗೆ ಮಾಡ್ಬೇಕು ಅಂತ ಮಾಡಬಾರ್ದು ಗೈಸ್.
ಹೌದು,
ಅದು ತುಂಬ ಅಂದರೆ ತುಂಬ ತಪ್ಪಾಗುತ್ತೆ. ಇವತ್ತು ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಆಗಿರ್ಬೋದು, ನಾಳೆ ನಮ್ಮ ಮನೆ ಹೆಣ್ಮಕ್ಳಿಗೆ ಆಗ್ಬೋದು.
ಆಗ್ಬೋದು.
ಆದಾಗ ಬೇರೆದವರು ನಮ್ಮ ಹೆಣ್ಮಕ್ಳ ಬಗ್ಗೆ ಧ್ವನಿ ಎತ್ತಲಿಲ್ಲ ಅಂದರೆ ಅವಾಗ ನಮ್ಗೆ ಯಾವ ಥರ ಸಂಕಟ ಆಗುತ್ತೆ ನೋಡಿ ಗೈಸ್. ಅದನ್ನು ಯಾರ ಕೈಲೂ ತಡ್ಕೊಳಕ್ಕಾಗಲ್ಲ. ನಾವು ತಿಳಿದವರಾಗಿದ್ದೀವಿ, ನೋಡಿ ಒಂದು ಯೋಚನೆ ಮಾಡಿ ಮಾತಾಡಬೇಕು.
ಎಲ್ಲರಿಗೂ ಮೆಚುರಿಟಿ ಅನ್ನೋದು ಇರುತ್ತೆ.
ಹಾಂ,
ಹೌದು.
ಹಾಂ,
ಇವಾಗ ಏನು ಗೊತ್ತಾ, ಎಲ್ರಿಗೂ ಒಂದೇ ಇರೋದು ಇಂಟೆನ್ಷನ್ ಏನು, ಆ ಹೆಣ್ಮಗಳಿಗೆ
ನ್ಯಾಯ ಸಿಗಬೇಕು ಅಷ್ಟೇ.
ನ್ಯಾಯ ಸಿಗ್ಬೇಕು.
ಸಿಗ್ಬೇಕನ್ನೋದೇ ಒಂದು ಇಂಟೆನ್ಷನ್ ಬಿಟ್ಟರೆ ಅವ್ರಿಗೆ ಹೇಟ್ ಮಾಡಬೇಕು ಇವ್ರಿಗೆ ಹೇಟ್ ಮಾಡಬೇಕು ಅನ್ನೋದಿಲ್ಲ. ಇಲ್ಲಿ ಯಾವ್ದು ಧರ್ಮನ ಅಡ್ಡ ತರಕ್ಕೆ ಹೋಗಬೇಡಿ. ಸೊ ಸಮೀರ್ ಬಗ್ಗೆ ಇವಾಗ ಏನು ಅಪ್ಡೇಟ್ಸ್ ನಮಗಂತೂ ಗೊತ್ತಿಲ್ಲ.
ಹ್ಞೂ
ಅದೇನೋ ನಿನ್ನೆ ಲೈವ್ ಬಂದಿದ್ರಲ್ಲ, ನಾವು ಅದ್ರಲ್ಲಿ ನೋಡಿದ್ವಿ. ಅದೇನೋ ನೋಟಿಸ್ ಎಲ್ಲ ಏನೋ ಕೊಟ್ಟಿದ್ದಾರಂತೆ.
ನೋಡಿದ್ವಿ
ಮತ್ತು ಇನ್ನೊಂದೇನೋ ನೋಟಿಸ್ ಇವಾಗೆಲ್ಲ ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗ್ ಆಗ್ತೈತಿ. ಏನೋ ಮಾನಿಟ್ರಿಂಗ್ ಮಾಡ್ತಿದಾರಂತೆ, ಲೈಕ್ ಅವ್ರ ವಿರುದ್ಧವಾಗಿ ಯಾರು ಮಾತಾಡ್ತಿದಾರೋ ಅವ್ರ ಮೇಲೆ.
ಎಸ್.
ಆ್ಯಂಡ್ ಇನ್ನೊಂದು ಕೇಳಿದ್ದೇನಪ್ಪ ಅಂತಂತಂದ್ರೆ, ಸಮೀರ್ ಏನೋ ದುಡ್ಡು ಇಸ್ಕೊಂಡು ವಿಡಿಯೋ ಮಾಡ್ದ, 35 ಲಕ್ಷ ಇಸ್ಕೊಂಡ,
ಹಾಂ, 35 ಲಕ್ಷ.
35 ಲಕ್ಷ ಗಾಯ್ಸ್.
ಅದೆಲ್ಲ ಬುಲ್ಶಿಟ್. ಅದು
ಅವ್ನು ಹೇಳಿರೋ ಥರನೇ ಎಡಿಟ್ ಮಾಡ್ಸೋಕೆ ಅವನ ಹತ್ರ ದುಡ್ಡಿಲ್ಲ, ಇನ್ನು ಅದನ್ನ ಇದನ್ನ ಇಸ್ಕೊಂಡು ಇದನ್ನ ಮಾಡೋಕ್ಕೆ ಚಾನ್ಸೇ ಇಲ್ಲ ಗಾಯ್ಸ್.
ದುಡ್ಡಿಲ್ಲ ನಿಜವಾಗ್ಲು.
ಆ ಥರದ ಮನುಷ್ಯ ಅಲ್ಲ ಅವನು.
ಹೌದು,
ನಾವು ಇವಾಗಿಂದ ನೋಡ್ತಾ ಇಲ್ಲ ಅವನ್ನ, ಆಲ್ರೆಡಿ ಭಾಳ ವರ್ಷಗಳಿಂದ ನೋಡ್ತಾ ಇದ್ದೀವಿ. ನಮ್ಗೆ ಯಾವುದೇ ರೀತಿಯಾದ ಅವ್ನು ಇದುವರೆಗೆ ಆದರೂ ಜಾತಿ ಭೇದ ಭಾವ ಮಾಡಿಲ್ಲ.
ಅವನು ಆ ಹೆಣ್ಮಗಳಿಗೆ
ಮಾಡಿಲ್ಲ.
ಮಾಡಿ.
ನಾವೆಲ್ಲ ಒಂದೇ ಪ್ಲೇಟಲ್ಲಿ ಊಟ ಮಾಡಿದ್ದೀವಿ. ಆ ಥರ ಏನು ಜಾತಿ ಭೇದ ಭಾವ ಇಲ್ಲ ಗಾಯ್ಸ್. ಬೇಕಿದ್ರೆ ಅವ್ನು ಹಳೆ ವಿಡಿಯೋಸ್ ಎಲ್ಲ ಹೋಗಿ ನೋಡಿ, ಆಲ್ಮೋಸ್ಟ್ ಎಲ್ಲ ಮಹಾಭಾರತದ ಬಗ್ಗೆನೇ ಇದೆ.
ಹೌದೌದು.
ಆಲ್ಮೋಸ್ಟ್ ಎಲ್ಲ ಕೃಷ್ಣ, ಅಶ್ವತ್ಥಾಮ ಅವ್ರ ಕತೆಗಳ ಮೇಲೇನೆ ಇದೆ.
ಹೌದು
ಅವ್ನು ಆ ಥರ ಏನಾದರೂ ಒಂದು ಜಾತಿನ ಕೆಡಿಸ್ಬೇಕು ಅನ್ನೋನಿದ್ರೆ ಅವ್ನು ಯಾಕೆ ಅದ್ರ ಮೇಲೆ ವಿಡಿಯೋ ಮಾಡ್ತಿದ್ದ?
ಹೌದು,
ಅಲ್ಲ ಅವನಿವಾಗ, ಅಲ್ಲ ಅವನೇನು ಕೇಳ್ತಿರೋದು ಈಗ, ಒಂದು ಒಂದು ಹಿಂದೂ ಹುಡುಗಿಗೆ ಹಿಂಗೆ ಅನ್ಯಾಯ ಆಗೈತಿ,
ಹೋಗ್ಲಿ ಅಪ್ಪ.
ಆಗೈತೆ. ಹಾಂ,
ಅದ್ರ ಬಗ್ಗೆ ನ್ಯಾಯ ಕೇಳ್ತಿದ್ದಾನ ಅವನೇನು?
ಅದರಲ್ಲಿ ಅವ್ನು ಮೆನ್ಷನ್ ಕೂಡ ಮಾಡಿಲ್ಲ, ನಾನು ಹಿಂದೂ ಹುಡುಗಿ ಬಗ್ಗೆನೂ ವಿಡಿಯೋ ಮಾಡ್ತಿದ್ದೀನಿ, ನಾನು ಮುಸ್ಲಿಂ ಬಗ್ಗೆ ವಿಡಿಯೋ
ಹೌದು
ಮುಸ್ಲಿಂ ಹುಡುಗಿ
ಏನು ಮಾಡಿಲ್ಲ ಅವನು. Just Soujanya as a human being ಆಗಿ ನಾವು ನೋಡಬೇಕು.
ಹೌದು ಹೌದು.
ಅವಳನ್ನ ಒಂದು ಹುಡುಗಿ ಥರ ನೋಡಿ ನಾವು ಇದು ಮಾಡ್ಬೇಕು. ಅವಳು ಹಿಂದೂ ಹುಡುಗಿ ಅವಳಿಗೆ ಕೊಡಿಸ್ಬೇಕು, ಅವಳು ಮುಸ್ಲಿಂ ಹುಡುಗಿ ಅವಳಿಗೆ ಕೊಡಿಸ್ಬೇಕು. ಅವ್ನು ಆ ಥರ ಮಾಡೇ ಇಲ್ಲ ಗಾಯ್ಸ್. ಅವ್ನು ಇಂಟೆನ್ಷನ್ ಪೂರ್ವಕವಾಗಿ ಮಾಡಿದಾನೆ, ಒಂದು ನ್ಯಾಯ ಕೊಡಿಸ್ಬೇಕಂತಾನೆ ಮಾಡಿದಾನೆ.
ಆ ಒಂದು ಹುಡುಗಿಗೆ ನ್ಯಾಯ ಸಿಗಲಿ ಅಂತಂದೇಳಿ ಅವನ ಪಾಪ.
ಸ್ವಲ್ಪ ಇದೆಲ್ಲ ಇದೇನು, ಹೌದು, ಇದೇನು 35 ಲಕ್ಷ ಇದೇನೈತಲ್ಲ, ಇದನ್ನ ಸುಮ್ಮನೆ ಅವನ್ನ ಕೆಳಗೆ ಬೀಳ್ಸೋಕ್ಕೋಸ್ಕರ.
ಇದೆಲ್ಲ ಸುಳ್ಳು ಕೇಳ.
ಇವತ್ತೆಲ್ಲ ನೀವು ನೋಡಿದ್ರಿ ತುಂಬ ಜನ ಅವ್ರು ಯಾರೋ ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಆ್ಯಂಕರ್ಗಳೆಲ್ಲ ಸುಮ್ಮನೆ ಎರಡೋ ಮಾತಾಡ್ಕೊಂಡು ಕಿರಿಕ್ ಮಾಡ್ತವ್ರೆ.
ಹ್ಞೂ ಹೌದು,
ಹೌದು,
<laughs> ಅದು ಯಾಕೆ ಮಾಡ್ತವ್ರೆ ಗೊತ್ತಿಲ್ಲ.
ಧರ್ಮ ಧರ್ಮದ ನಡುವೆ ಕಲಹ ತರಕತ್ತಾರ ಅವ್ರು ನನ್ನ ಪ್ರಕಾರ ಅವರು.
ಹಾಂ ಹೌದು,
ಚೆನ್ನಾಗಿರೋ ಬುದ್ಧಿ ಇರೋ ನ್ಯೂಸ್ ಆ್ಯಂಕರ್ಗಳೇ ಈ ಥರ ಧರ್ಮ ಧರ್ಮ ಜಾತಿ ಜಾತಿ ಜಗಳ ಹಚ್ಚಿಟ್ರೆ ಇನ್ ಪಾಪ ಏನೋ ತಿಳಿದಿರೋ ಮುಗ್ಧ ಮನುಷ್ಯಗಳು ಯಾವ ಥರ ಹರ್ಟ್ ಆಗ್ಬೋದು.
ಹಾಂ, ಈ ಥರ.
ನೀವೇ ನೋಡಿ ಗೈಸ್, ನಾವೇನು ಹೇಳಕ್ಕೆ ಇಷ್ಟಪಡಲ್ಲ. ಯಾಕಂತಂದರೆ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇವಾಗ ಆ್ಯಸ್ ಎ ಅವ್ನ ಫ್ರೆಂಡ್ ಆಗಿ ನಾವು ಜಾಸ್ತಿ ಮಾತಾಡಿದ್ರೆ ಏನಂತಾರಪ್ಪ ಅಂತಂದರೆ ನೀವು ಅವರೇ ತಗೊಳ್ಳಿ ಸುಳೆ ಮಕ್ಕಳು ಅಂತ ನಮ್ಮ ಕಮೆಂಟ್ ಕೂಡ ಬಂದಿದ್ದಾವೆ.
ಹಾಂ,
ಪ್ಲೀಸ್ ಏನು ಮಾಡೋಕ್ಕಾಗಲ್ಲ ಗೈಸ್, ನಮ್ಮ ಮೇಲೆ ಆಲ್ರೆಡಿ ಇವಾಗ ಸ್ವಲ್ಪ ಇನ್ಕ್ವೈರಿಗಳು ನಡೆದಿದ್ದಾವೆ.
ಒಂದಂತೂ ನಿಜ.
ಹೌದು
ನಾವು ಇನ್ಕ್ವೈರಿಗೂ ಹೋಗಿದ್ವಿ. ನಮ್ಮ ಫ್ರೆಂಡ್ಗೋಸ್ಕರ ನಾವು ಏನು ಮಾಡೋಕೆ ರೆಡಿ ಇದೀವಿ. ಯಾಕಪ್ಪ ಅಂತಂದರೆ ಅವನು ಜಾತಿ ಜಾತಿಗೋಸ್ಕರ ಹೋರಾಡ್ತಿಲ್ಲ, ಅವ್ನು ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದಾನೆ.
ಹೌದು.
ಅವನ ಜೊತೆ ನಾವು ನಿಲ್ಲಕ್ಕೆ ನಾವು ರೆಡಿ ಕೂಡ ಇದ್ದೀವಿ. ಇನ್ವೆಸ್ಟಿಗೇಷನ್ ಕೂಡ ನಮ್ಗೆ ಇನ್ಕ್ವೈರಿ ಮಾಡಿದರು, ನಾವೆಲ್ಲ ಅದಕ್ಕೆಲ್ಲ ಸ್ಪಂದಿಸಿದ್ದೀವಿ.
ಇವಾಗ
ಆದರೆ ನಾವು ಅವ್ನು ಕಾಲ್ ಮಾಡಿದಾಗ ಅವ್ನ ನಂಬರು ಬಿಸಿ ಬರ್ತಿತ್ತು, ಸ್ವಿಚ್ ಆಫ್ ಬರ್ತಿತ್ತು. ಇನ್ನೂವರೆಗೂ ಆದ್ರೆ ನಮ್ಗೆ ಅವ್ನಿಗೆ ಯಾವುದೇ ಕಾಂಟ್ಯಾಕ್ಟ್ ಆಗಿಲ್ಲ ಗೈಸ್. ಆದರೆ ನಾವು ಮುಂದೆ ನಿಮ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ. ಅವ್ನು ಹೇಳಿರೋದೇ ಲಾಸ್ಟ್, ಅವ್ನು ಏನು ಸ್ಟೋರಿಲಿ ಹೇಳ್ತಿದ್ದಾನೆ ಅದೇ ನಮ್ಗೆ
ಸೊ
ಅದ್ನೇ.
ಇನ್ಫಾರ್ಮೇಷನು. ಅದನ್ನು ಬಿಟ್ಟರೆ ನಾವು ಏನೂ ಕನೆಕ್ಟ್ ಆಗಿಲ್ಲ.
ಇನ್ನೊಂದು, ಇವಾಗ ಈ ವಿಷಯವಾಗಿ ಯಾರೋ ದೊಡ್ಡವ್ರು ಮಾತಾಡ್ಬೇಕಾಯ್ತು, ಮೇನ್ ಸ್ಟ್ರೀಮ್ ಮೀಡಿಯಾಸ್ ಅವ್ರು ಇವರು ಅವ್ರು ಮಾತಾಡೋಕ್ಕಾಗಿಲ್ಲ.
ಹ್ಮ್.
ಒಬ್ಬ ಯೂಟ್ಯೂಬರ್ ಮಾತಾಡಿದ್ದಾನೆ, ಇದಿಷ್ಟು ಸೆನ್ಸೇಷನ್ ಆಗೈತಿ.
ಹೌದು.
ಸೊ ಅದು ಖುಷಿ ಪಡ್ರಿ. ಇವಾಗ ಅದ್ರ ವಿಷಯವಾಗಿ ನೀವು
ಅದನ್ನು ಬಿಟ್ಟು ಜಗಳ ಜಗಳ ಹಚ್ಚಿಟ್ರೆ ಹೋಗ್ಲಿ ಬಿಡ್ರಿ, ಅವ್ನು ಮಾಡಿದನಪ್ಪ ಜಾತಿ ಸಲುವಾಗಿ ಮಾಡಿದನಂತ ಬಿಟ್ರೆ ಇಲ್ಲಿ ಅವಳು ಹಿಂದೂ ಹುಡುಗಿ ಅಂತಲೇ ಕನ್ಸಿಡರ್ ಮಾಡೋಣ, ಅವಳಿಗೆ ನ್ಯಾಯ ಸಿಗಲ್ಲ.
ಹೌದು,
ಒಂದು ಹಿಂದೂ ಹುಡುಗಿಗೇನೆ ಅನ್ಯಾಯ ಆಗುತ್ತೆ ಅಷ್ಟೇ.
ಇವಾಗ ಇದರಲ್ಲಿ ಏನಾಗೈತೆ ಅಂತಂದರೆ, ಇವನು ಇವಾಗ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡ್ಯಾನಲ್ಲ, ಅದ್ರಾಗ ಭಾಳ ಹಿಂದೂವ್ರ
ಸ್ಕ್ಯಾಮ್.
ಸ್ಕ್ಯಾಮ್ ಬಗ್ಗೆ.
ಬಗ್ಗೆನೇ ಭಾಳ ಅದೇ ಮಾಡಿದ್ದಾನೆ. ಸೊ ಅದನ್ನು ನಾವೇನು ಸಪೋರ್ಟ್ ಮಾಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಅವನು ಬೇರೆದು ಇದೇನೈತಲ್ಲ ಇನ್ನೊಂದು ಅದ್ರದ್ದು ಇನ್ನೊಂದು ಪಂಕ್ತಿದ್ ಕೂಡ ವಿಡಿಯೋ ಮಾಡಲಿ.
ಇವಾಗ ನಾನು ಏನು ಹೇಳ್ತಿದ್ದೀನಪ್ಪ ಅಂದರೆ, ನಾನು ಆಲ್ರೆಡಿ ಅವಾಗಲೇ ಸಜೆಷನ್ ಮಾಡಿದ್ದೀನಿ ಅವನಿಗೆ ಪರ್ಸ್ನಲಾಗಿ.
ಸೊ
ಏನಪ್ಪ ಅಂತಂದರೆ, ಒಂದು ಮಾಡ್ತಿದೀಯ ಅಂತಂದರೆ ಎಲ್ಲ ಸ್ಕ್ಯಾಮ್ ಮೇಲೆ ನೀನು ಮಾಡ್ಬೇಕಂತ
ಮಾಡಲೇಬೇಕು.
ಹೌದು ಹೌದು
ಅವ್ನು ಆಲ್ರೆಡಿ ಸ್ಕ್ರಿಪ್ಟ್ ಕೂಡ ಬರೆದಿಟ್ಕೊಂಡಿದ್ದಾನೆ. ನಾನು ಮೊನ್ನೆ ಮೊನ್ನೆ 3-5 ಡೇಸ್ ಬಿಫೋರ್ ಕಾಲ್ ಮಾಡಿದಾಗ ಅವ್ನು ಏನಂದಪ್ಪ ಅಂತಂದರೆ, ನೆಕ್ಸ್ಟ್ ಇವಾಗ ನಮ್ಮ ಕರ್ನಾಟಕ ವಿರುದ್ಧ ಆಗ್ತಿರೋ ಬೆಳಗಾವಿ ಬಗ್ಗೆನೂ ನಾನು ಮಾಡ್ತಿದ್ದೀನಿ, ಮತ್ತು ಮೊನ್ನೆ ಮೊನ್ನೆ ಇಲ್ಲೆಲ್ಲ ಕ್ರೈಮ್ಗಳಾಗಿದ್ದಾವೆ ನಮ್ಮ ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದ್ರ ಬಗ್ಗೆ ನಾನೆಲ್ಲ ಅವ್ನ ಹೆಸರು ಹೇಳಲ್ಲ ನಾನು. ಯಾಕಪ್ಪ ಅಂತಂದರೆ ಅದಕ್ಕೂ ಒಂದು ಆಮೇಲೆ ಮಾತಾಡ್ತಾರೆ.
ಹೌದು
ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ರಿಸರ್ಚ್ ಮಾಡಿ ಎಲ್ಲ ಆಲ್ರೆಡಿ ಇದ್ದಾವೆ ಸ್ಕ್ರಿಪ್ಟ್ಗಳು. ಇನ್ನು ಮುಂದೆ ಮಾಡ್ತಾನೆ. ಒಂದೇ ಸರಿ ಇವಾಗ ಏ ನೀನು ಅದ್ರ ಬಗ್ಗೆ ಮಾಡಲಿ, ನೀನು ಇದ್ರ ಬಗ್ಗೆ ಮಾಡಲಿ ಅಂತಂದ್ರೆ ಎಲ್ಲ ವಿಡಿಯೋ ಒಂದೇ ದಿನ ಮಾಡೋಕ್ಕಾಗಂಗಿಲ್ಲ,
ಹಾಂ.
ಹೌದು.
ಹೌದಿಲ್ಲ? ಎಲ್ಲ ದಿನ ಒಂದೇ ಮಾಡೋಕ್ಕಾಗಿಲ್ಲ. ನೋಡಿ ಗಾಯ್ಸ್, ನೀವು ಮೇಲೆ ಬಿಟ್ಟಿದ್ದು ಇದು ತುಂಬ ಅಂದರೆ ತುಂಬ 99% ಜನ ಎಲ್ಲರೂ ಅವ್ನು ಸಪೋರ್ಟ್ ಮಾಡ್ತಿದ್ದೀರಾ.
ಸೊ ನೀವು ಇವಾಗೇನು ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದು
ಇದೇ ಥರ ಸಪೋರ್ಟ್ ಮಾಡಿ ಅವ್ನು ಇದೇ ಥರ ನೀವು ಸಪೋರ್ಟ್ ಮಾಡಿದರೆ
ನೀವು ಅವ್ರಿವ್ರು ಮಾತುಗಳು ಕೇಳ್ಕೊಂಡು ನೀವು ಮ್ಯಾನುಪ್ಲೇಟ್ ಆಗಕ್ಕೆ ಹೋಗ್ಬೇಡಿ.
ಹಾಂ. ಬಿಡು ಬ್ರೋ, ಗೊತ್ತಾಗಲ್ಲ ಏನೋ ಸತ್ಯ ಅದ ಸುಳ್ಳೆ ಅದ
ಅವ್ರಿವರು ನಿಮ್ಮನ್ನ
ಅದೇ ಗೊತ್ತಾಗುತ್ತದೆ
ಅಂತಂದೇಳಿ. ಹಾಂ ಹಾಂ
ಜನಕ್ಕೆ ಗೊತ್ತಾಗುತ್ತೆ. ಬಟ್ ಒಂದು ಜನ ಮ್ಯಾನುಪ್ಲೇಟ್ ಮಾಡಿ ದೇವ್ರಿಗೆ ಏನು ಹೇಳಕ್ ಹೋಗ್ಬೇಡ್ರಿ, ಆ
ದೇವರಿಗೆ. ಇದರಲ್ಲಿ ಏನ್ ನೋಡ್ರಿ, ದೇವ್ರಿಗೆ ಎಳಿಯಕ್ ಹೋಗ್ಬೇಡ್ರಿ,
ಹಾಂ.
ಸ್ಥಳದ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ್ರಿ. ಆ ಸ್ಥಳ ಧರ್ಮಸ್ಥಳ ಅಂದ್ರೆ ಧರ್ಮ ಇದೆ ಅಲ್ಲಿ. ಅದನ್ನ ಮಾಡ್ತಿರೋರು ಯಾರಿದಾರ ನೋಡು, ಅವ್ರು ಸರಿ ಇಲ್ಲ. ಬಟ್ ಅವ್ರಿಗೂ ಈ ಶಿಕ್ಷೆ ಆಗ್ಲಿ, ಯಾರು ಅದನ್ನ ತಪ್ಪು ಮಾಡಿದಾರೋ ಅವ್ರು ಸಿಗ್ಲಿ, ಶಿಕ್ಷೆ ಆಗ್ಲಿ ಅಂತಾನೆ ನಾವು ಆಚರಿಸ್ತೀವಿ.
ಇನ್ನು ಕೋರ್ಟಲ್ಲಿದೆ.
ಅದಿನ್ನೂ ಕೋರ್ಟಲ್ಲಿದೆ, ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ ಆಲ್ರೆಡಿ ಏನೇನೋ ಇದು ಆಗಿದಾವೆ. ನಾವು ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ. ನಮ್ದು ಏನಪ್ಪ ಅಂತಂದ್ರೆ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಷ್ಟೇ.
ಅಷ್ಟೇ.
ನಾವು ಆದ್ರೆ ಅದಕ್ಕೆ ರೈಸ್ ಮಾಡ್ತೀವಿ. ನೀವೆಲ್ಲರೂ ಅವ್ನಿಗೆ ಸಪೋರ್ಟ್ ಮಾಡಿದ್ರೆ, ನಾವು ಇದೀವಿ ಬ್ರೋ ಅಂತ ನೀವು ಕಮೆಂಟ್ ಮಾಡಿದ್ರೆ ಅವನಿಗೆ ಸ್ವಲ್ಪ
ಸೊ ಇವಾಗ ಹೆಂಗಾಗ್ತೈತಂದ್ರೆ ಅವನಿಗೆ ಯಾವುದೋ ಒಂದು ಮ್ಯಾಟ್ರ್ ಇಟ್ಕೊಂಡು ಏನೋ ಮಾಡ್ಬೇಕಂತ ಕುಂತವ್ರೆ. ಬಟ್ ಅದ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅದಂತೂ ತಪ್ಪು ನನ್ನ ಪ್ರಕಾರ. ಇವಾಗ ಹೆಂಗೆ ಆಗ್ತೈತಂದ್ರೆ ಬ್ರೋ, ಇವಾಗ ಒಬ್ಬ ಮೇನ್ ಸ್ಟ್ರೀಮ್ ಮೀಡಿಯಾಸ್ ಮಾಡ್ಲಾರ್ದು ಒಬ್ಬನ ಇವ್ನು ಮಾಡ್ಬಿಟ್ಟನಲ್ಲ, ಸೆನ್ಸೇಷನ್ ಆಗೈತಲ್ಲ ಉರಿ ಅವ್ರಿಗೆ ಅಷ್ಟೇ.
ಅವ್ರಿಗೆಲ್ಲ ಉರಿ ಅವ್ರಿಗೆ. ನೋಡಿ, ಇದು ಹೈ ಪ್ರೊಫೈಲ್ ಕೇಸ್ ಇದು.
ಹೌದೌದು ಹೌದು
ಇದ್ರ ವಿರುದ್ಧ ಮಾತಾಡ್ಬೇಕಂದ್ರೆ ಗಟ್ಸ್ ಬೇಕು.
ಭಯ.
ಅವ್ನು ಮಾತಾಡಿದಾನೆ, ಅವ್ನು ಮಾತಾಡೋನ್ಗೂ ಬಿಡಲ್ಲ, ತಾವು ಮಾತಾಡಲ್ಲ.
ಹೌದು. ಇವ್ರು ನೋಡ್ರಿ, ಇವಾಗ ಇವರಿಗೆ ನ್ಯಾಯ ಸಿಗ್ಬೇಕಂತೆ, ಬಟ್ ಇವರು ಅದ್ರ ಪರವಾಗಿನೂ ಮಾತಾಡಿಲ್ಲ.
ಒಟ್ಟು ಒಂದು ಹುಡುಗಿಗೆ ಅನ್ಯಾಯ ಆಗ್ಬೇಕು ಇವ್ರಿಗೆ. ಮಾತಾಡಿಲ್ಲ,
ಇವಾಗ ಮತ್ತೆ ಹೆಂಗಂತಂದ್ರೆ ಗುಡಿ ಅದು ಇದು ಅಂತ ತರ ಕುಂತಾರೆ ಸುಮ್ಮನೆ.
ತರಕೊಂತಾರ ಅಷ್ಟೇ, ಏನಿಲ್ಲ ಗಾಯ್ಸ್.
ಹೌದು, ಇನ್ನೂ ಇವಾಗ ಹೆಂಗೆ ಆಗ್ಬಾರ್ದು ಅಂತಂದ್ರೆ ಇವಾಗ ಮತ್ತೆ ಸೈಲೆಂಟ್ ಆಗಿ ಮತ್ತೆ ಮುಂದೊಂದಿನ ಮತ್ತೆ ಇನ್ನೊಬ್ಬನ
ಹಾಂ,
ಹೌದು, ಇವಾಗ ನಾವೇನಾದ್ರೂ ವಾಯ್ಸ್ ರೈಸ್ ಮಾಡೋದು ಕಮ್ಮಿ ಮಾಡಿದ್ವಿ ಅಂತಂದ್ರೆ ಇದು ಒಂದು ವೇವ್ ತರ, ಇದು first wave, third wave, fourth wave ಈ ತರ ಬರ್ತಾ ಇದೆ.
ಯಾರೋ ವಿಡಿಯೋ ಮಾಡಿ ಅವಾಗ ಸೆನ್ಸೇಷನ್ ಆಗೋದು ಬೇಡ.
ಇದು ಅಷ್ಟೇ, ಬರೋದು ಹೋಗೋದು ಆಗ್ತಿದೆ, ನ್ಯಾಯ ಸಿಗ್ತಾ ಇಲ್ಲ. ಬಟ್ ಈ ಸಾರಿ ಬಿಡಬಾರ್ದು, ನಾವು ನ್ಯಾಯ ಸಿಗೋವರೆಗೂ ನಾವು ಹೋರಾಡಲೇಬೇಕು.
ಬಿಡ್ಬಾರ್ದು,
ಹೌದು. ಸೊ ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಸೊ ಇನ್ನೇನಾದರೂ ಅಪ್ಡೇಟ್ಸ್, ಸಾರಿ,
ನಮ್ಮ ಮಾತಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಪ್ಲೀಸ್ ದಯವಿಟ್ಟು ಕ್ಷಮಿಸ್ಬಿಡ್ರಿ ನಮ್ಮನ್ನ.
ಕ್ಷಮಿಸ್ಬಿಡ್ರಿ,
ಯಾಕಪ್ಪ ಅಂತಂದ್ರೆ ನಮ್ಗೆ ಗೊತ್ತಿರೋದು, ನಮ್ಗೆ ತಿಳಿದಿರೋದು, ನಮ್ಮ ನಿಜಾಂಶನೂ ನಾವು ಮಾತಾಡಿದೀವಿ. ಯಾವತ್ತೂ ನಾವೇನಾದ್ರೂ ಸತ್ಯ ಮಾತಾಡಿದ್ರೆ ಅದು ಕಹಿ ಆಗಿರುತ್ತಂತ ನಮ್ಮ ಪೂರ್ವಜರು ಕೂಡ ಹೇಳ್ಕೊಂಡೇ ಬಂದಿದ್ರೆ ಅದು ಆ ಥರನೇ ಇರುತ್ತೆ.
ಹೌದು, ಅದು ಹಂಗೆ ಆಗೈತೆ ಈಗ.
ಸತ್ಯ ಯಾವಾಗಲೂ ಕಹಿನೇ, ಅದು
ಹೌದು. ಸೊ ಇದಕ್ಕಿಂತ ನಾವು ಜಾಸ್ತಿ ಮಾತಾಡೋಷ್ಟು ದೊಡ್ಡವರಲ್ಲ.
ದೊಡ್ಡವರಲ್ಲ.
ಸೊ ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತೀವಿ. ಸೊ ಮತ್ತೇನಾದರೂ ಅಪ್ಡೇಟ್ಸ್ ಇದ್ದರೆ ಮತ್ತೆ ಇನ್ನೊಂದು ಮಾಡಾಕಿ ತಿಳಿಸ್ತೀವಿ.
ನಮಗೆ ಇದನ್ನು ಮಾತಾಡೋಕೆ ಇಷ್ಟ ಇರಲಿಲ್ಲ, ಬಟ್ ನೀವೆಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ಏನಾಗಿದೆ ಅಪ್ಡೇಟು ಕೊಡ್ರಿ, ಮಾತಾಡ್ರಿ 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 ಅಂದಿದ್ದಕ್ಕೆ ಮಾತಾಡಿದ್ವಿ ಗೈಸ್. ನಾವು ಮಾತಾಡಿದ್ದು ಏನಾದ್ರು ತಪ್ಪಿದ್ರೆ ಇನ್ನೊಂದ್ಸರಿ ಕ್ಷಮೆ ಕೇಳ್ತಾ ಇದೀವಿ.
ಕ್ಷಮಿಸ್ಬಿಡ್ರಿ.
So thank you.
bye.
So ಸತ್ಯಕ್ಕೆ ನ್ಯಾಯ ಸಿಗಲಿ ಅಂತ ಹೇಳ್ತಾ.
ಸತ್ಯಕ್ಕೆ ನ್ಯಾಯ ಸಿಗಲಿ.